ಅವನಿಗೆ ಒಟ್ಟುರಿ ಬಂದ್ಬಿಟ್ಟೈತಿ. ನಾವು ಯಾವಾಗ ಎಂಗೇಜ್ಮೆಂಟ್ಗೂ ಅದಕ್ಕೂ ಕರಿಲ್ವಾ, ಕರಿದಂಗೆ ಮಾಡಿವ ಅಕ್ಕರೆ ಜೈಗೂ ನಮ್ಮ ಸೌಡಿಗೂ ಎಲ್ಲಾರ್ಗು ಒಟ್ಟುರಿ ಬಂದ್ಬಿಟ್ಟೈತಿ. ಅದಕ್ಕೇನೆ ಹಿಂಗೆ ಮಾಡ್ಯವ್ರಿ. ಇವಾಗ ಅವರಿಬ್ಬರು ಅವಳ ಅಕ್ಕ ತಂಗಿಯವ್ರು ಹಂಗೆ ಮತ್ತೆ ಅವ್ರು ಒಳ್ಳೆಯವರಲ್ಲ, ಬೋಲು ಒಳ್ಳೆಯವರಲ್ಲ. ಬೋಲ್ ಕೇಣಿಲ್ಲ ಅವ್ಡ್ಯಾರು. ಥೂ, ಅವಳಂತೂ ಅಕ್ಕರೆ ಜೈ ನನ್ಗಂತ ಅವತ್ತು ಸರ್ ಸರಿಗಮ್ಮ ಅಲ್ಲ ಕಣಮ್ಮ ಲಸ್ಮಕ್ಕ. ಅವತ್ತು ಇನ್ನೇನು ಎಂಗೇಜ್ಮೆಂಟು ಅವತ್ತು ಯಾವ್ದೊತ್ನಾಗ ಗಲಾಟೆಗೆ ಬಂದವಳಿಗೆ ಒದ್ದಾಟಕ್ಕೆ ನಾನು ಬಂದು ಹಂಗೆ ಮಾತಾಡ್ತೀನಿ, ಬಂದಿರೋರ್ ಮುಂದೆ ಮರ್ಯಾದೆ ತೆಗಿತೀನಿ, ಹಂಗೆ ಹಿಂಗೆ ಅಂತ ಆಪಾಟಿ ಹಾರಾಡಿದ್ಲು, ಬರಲಿಲ್ಲ. ಬಂದು ನೋಡಿ ನಿನ್ ಗೈದಾವ, ಆಮೇಲೆ ಏನು ಮಾಡ್ಬೇಕು ಅದನ್ನ ಮಾಡ್ತೀನಿ ಅಂತ ನಾನು ಹೇಳಿದ್ದೆ. ವರ್ಷಿತಮ್ಮ ಹೆಂಗೆ ಬಂದಿತ್ತಲ್ಲ, ವರ್ಷಿತಮ್ಮ ಹೆಂಗೆ ಪೊಲೀಸ್ನವ್ರಿಗೆ ಫೋನ್ ಮಾಡುತ್ತೆ ಅಂತ ಎದ್ರಕೊಂಡು ಸುಮ್ಮನೆ ಆಗ್ಯಾವ್ರಿ. ಬಿಡು ಅಯ್ಯಮ್ಮ ಪೊಲೀಸಲ್ಲ ಅಂತ ಹೇಳಿ ಎದ್ರಕೊಂಡು ಸುಮ್ಮನೆ ಆಗ್ಯಾವ್ರಿ. ಇಲ್ಲ ಅಂದಿದ್ರೆ ಬಂದು ಗಲಾಟೆ ಮಾಡೇ ಮಾಡಾರು. ಅವ್ರು ಎಂತಾರ ಅವರು ಬಲು ಒಳ್ಳೆಯಾರಲ್ಲ. ಎಲ್ಲಿದ್ದಾರಂತಪ್ಪ, ಬರ್ತಾ ಇದ್ದಾರಂತೆ.
ಬರ್ತಾ ಇದ್ದೀನಿ ಕರ್ಕೊಂಡು, ನಮ್ಮ ಮನೆ ಹತ್ರನೇ ಕರ್ಕೊಂಬತ್ತೀನಿ. ಎಲ್ಲ ಅಲ್ಲಿರ್ರಿ, ನೀವೆಲ್ಲ ಕಾಮ್ದಂಗೆ ಬೇರೆ ಕಡೆಗಿರ್ರಿ. ಪೊಲೀಸ್ನವ್ರನ್ನ ಕರೆಸ್ಬಿಟ್ಟು ಹಿಡ್ಕೊಟ್ರಾತು. ನಮ್ಮ ಮನೆ ಒಳಗೆ ಕರ್ಕೊಂಬತ್ತೀನಿ, ಕರ್ಕೊಂಬಂದಿದ ತಕ್ಷಣ ಪೊಲೀಸ್ನವ್ರನ್ನ ಕರೆಸಿ ರೆಡ್ ಹ್ಯಾಂಡಾಗಿ ಹಿಡ್ಕೊಟ್ರಾಯ್ತು ನಾವು ಅಂತ ಹೇಳಿ ಹೇಳಿದ್ಲು. ಅದಕ್ಕೇ ಇವಾಗ ಕಂಪ್ಲೇಂಟು ಕೊಡೋಕ್ಕೆ ಹೋಗಿದ್ವಲ್ಲ, ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಪೊಲೀಸ್ನವ್ರು ಎಷ್ಟೊತ್ತಿಗೆ ಬರ್ತಾರೋ ಏನೋ ಅನ್ನಿಸ್ತೈತೆ. ಇವಾಗ ಅತ್ತೆ, ಇವಾಗ ನಿಮ್ಮ ಇವರಿದಾರಲ್ಲ ನಿಮ್ಮ ಅಕ್ಕ, ಅವ್ರಿಗೆ ಹೇಳ್ತೀರಾ?
ವರ್ಷಿತಮ್ಗೆ ಫೋನ್ ಮಾಡಿ ಕರೆಸ್ಕಳಮ್ಮ ಸಂಗೀತ, ವರ್ಷಿತಮ್ಮಂಗೆ ಕರ್ಸಿವ ಫೋನ್ ಮಾಡಿ, ಯಾರನ್ನ ಇಬ್ಬರು ಪೊಲೀಸ್ನವ್ರನ್ನ ಕರ್ಕೊಂಬರ್ಬೇಕಣಮ್ಮ ನೀನು ಅಂತ ಹೇಳಿ ಹೇಳಿ, ಸಡನ್ನಾಗಿ ಈಗ ಬರ್ತಾರೆ, ಕರ್ಕೊಂಬಂದು ಇಟ್ಕೆ ಇಟ್ಕೊಡ್ಬೇಕ ನನ್ನ ಮಗನ ಅಂತ ಹೇಳಿ ಹೇಳು. ಎಲ್ಲ ಪೊಲೀಸ್ನವರೆಲ್ಲ ರೆಡಿ ಆಗಿರ್ಬೇಕು, ಬಂದಿದ್ದ ತಕ್ಷಣ ನನ್ನ ಮಗುಗೆ ಸರಿಯಾಗಿ ಇಕ್ಬೇಕು. ಎಲ್ಲ ನೋಡಿ ಎಷ್ಟಿರಬೇಡ. ಅವನಿಗೆ ನಮ್ಮ ಅಮ್ಮಣಿ ಇವಾಗ ನೋಡಿ ಹಂಗಾತ ಒಳ್ಳೆ ಐಡಿಯಾ ಓಡಿಸೈತಿ. ಒಳ್ಳೆ ಐಡಿಯಾ ಓಡಿಸಿ ಇವಾಗ ಹೆಂಗ ಅಲ್ಲಿಂದ ಬರೋಕೆ ನಮಗೆ ಎಲ್ಲಿ ಹುಡ್ಕನಪ್ಪ ಅಮ್ಮಂಗಾಗಿತ್ತು. ಕಂಪ್ಲೇಂಟ್ ಕೊಟ್ಟಿವಿ, ಅವರು ಸರಿ ಆಯಿತು ಹುಡುಕ್ತೀವಿ ಅಂತಂದ್ರೆ ಯಾತೋ ತಲೆನೇ ಕೆಡಿಸ್ಕೊಂಬಿಲ್ಲ. ನಾವು ವರ್ಷ ತಮ್ಮ ಫೋನ್ ಮಾಡೋಣ ಅನ್ಕೊಂಡ್ವಿ, ಬಿಡು ಹೋಗುತ್ತೇನ ವರ್ಷ ತಮ್ಮನು ಅಂತ ಸುಮ್ಮನಾದ್ವಿ. ಇಲ್ಲಿ ಬಂದಾಗ ಹೇಳೋಣ ಅಂತ ಸುಮ್ಮನೆ ಆಗಿದ್ದೀರಿ, ಬರೀ ಸುಮ್ಮನೆ ಇಲ್ಲೇ ಕೂತ್ಕೊಂಡಿದ್ರ. ಮುಂದಾಗಾದ್ರೂ ನನಗೆ ಹೇಳ್ಬೇಕಾ? ನಾವಲ್ಲಿ ಏನೋ ಚಿಕನ್ನು ಅದು ಇದು ಮಾಡೋದ್ರಾಗೆ ಬ್ಯುಸಿಯಾಗಿದ್ವಿ. ನಮ್ಮ ಮನೆ ತಾಗೆ ಇದ್ದಾಳೆ, ಕಾಯ್ತೀನಿ, ಫೋನ್ ಮಾಡಿ ಬರ್ತಾಳೆ. ಬಂದಿದ ತಕ್ಷಣ ಇಬ್ಬರನ್ನ ಕರ್ಕೊಂಬರಮ್ ಕರೆಸ್ಬಿಡ್ತಾಳೆ ಅವಳೇನಿಲ್ಲ. ಅವಳು ಬರ್ತಾಳೆ. ಇನ್ನು ಇಬ್ಬರನ್ನ ಕರೆಸ್ಬಿಟ್ಟು ಇನ್ನು ಇಬ್ಬರನ್ನ ಯಾರನ್ನ ನಾನು ಕರೆಸಿ ಸರಿಯಾಗಿ ಬೆಂಡೆತ್ತಿಸ್ತಾಳೆ ಬಿಡು, ನೀವೇನು ಯೋಚನೆ ಮಾಡಬೇಡ್ರಿ. ನೋಡಿ ಹೆಂಗೋ ಅದೃಷ್ಟ ಒಳ್ಳೆ ಐಡಿಯಾ ಓಡಿಸಿದಾಳೆ. ಒಳ್ಳೆ ಐಡಿಯಾ ಓಡಿಸ್ಲಿಲ್ಲ ಅಂದಿದ್ರೆ ಆಗ್ತಿರ್ಲಿಲ್ಲ. ಆ ನನ್ನ ಮಗನ ಎಲ್ಲೂ ಕಂಡಿಲ್ಲ. ಇವಾಗ ಅವನ್ನ ಅರೆಸ್ಟ್ ಮಾಡಿದರೆ ಪೊಲೀಸ್ನವ್ರು ಬಾಯ್ ಬಿಡ್ಸಾರ ಅವನು. ಆ ನನ್ನ ಮಗನು ಅಲ್ಲೆಲ್ಲೆಲ್ಲೂ ಬಂದಿಲ್ಲ. ಅದೇ ಮತ್ತು ನಾನು ಸಿಕ್ಕಾಕೊಂಡ್ರೆ ನನ್ನ ಮೇಲೆ ಅಂತ ಡೌಟ್ ಬಂದಿರುತ್ತೆ, ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ, ನಾನು ಸಿಕ್ಕಾಕೊಂಡ್ರೆ ತಿರ್ಗಾ ಆಮೇಲೆ ಎಲ್ಲೇದಾಳೆ ಏನು ಅಂತೇಳಿ ಎಲ್ಲ ತೋರಿಸ್ಬೇಕಾಗುತ್ತೆ, ಹೇಳ್ಬೇಕಾಗುತ್ತೆ ಅಂತೇಳಿ ಅವನು ತಪ್ಪಿಸ್ಕೊಬಿಟ್ಟವನೆ. ಅವನು ತಪ್ಪಿಸ್ಕೊಂಡು ಹಿಂಗೆ ಮಾಡಿರೋದು. ಹೆಂಗ ಬೇಡ ಅದೃಷ್ಟ ಒಳ್ಳೆ ಐಡಿಯಾ ಮಾಡ್ಯಾಳಲ್ಲ. ಮದುವೆ ಆಗ್ತಿದ್ದೇನೋ ಅಪ್ಪ ನಮ್ಮ ಬಲವಂತಕ್ಕೋಸ್ಕರ ಹಿಂಗೆ ಮಾಡಿದೆ, ಇವಾಗ ನಿನ್ನೆ ಆಗ್ತೀನಿ ಅಂತೇಳಿ ಎಲ್ಲ ಹೇಳಂತೆ.
ಕರೆ ಜಯಮ್ಮನ ಮಕ್ಕಳೇ ಅಷ್ಟು. ಬಲು ಹೊಟ್ಟುರುಕ್ ನನ್ನ ಮಕ್ಕಳು. ನನಗೆ ಒಳ್ಳೆ ಹುಡುಗಿ ಸಿಕ್ಲಲ್ಲ ಅನ್ನೋ ಒಂದೇ ಹೊಟ್ಟೆ ಊರಿಗೆ ಈ ರೀತಿ ಮಾಡ್ತಾ ಇದ್ದಾನೆ ಅವನು. ಬರಲಿ ನನ್ನ ಮಗಂಗೆ ಇದ್ದಾವೆ ಅಲ್ಲ ನೋಡಿ, ಇಂಥ ಕೆಲಸ ಮಾಡಿದ್ರೆ ಹೆಂಗೆ ಅಂಬೋದು. ಅತ್ತೆ, ಸುಮ್ಮನೆ ನೀನೇನು ಟೆನ್ಷನ್ ತಬಿಡಮ್ಮವ, ಸಮಾಧಾನ ಮಾಡ್ಕೊಳ್ರಿ. ಅದೃಷ್ಟ ಚೆನ್ನಾಗೇ ಮಾತಾಡಿದ್ಲು, ಧೈರ್ಯವಾಗೇ ಮಾತಾಡಿದ್ಲು. ನೀವೇ ಕೇಳಿಸ್ಕೊಂಡ್ರಲ್ಲ ಎಷ್ಟು ಧೈರ್ಯವಾಗಿ ಮಾತಾಡಿದ್ಲು. ಹೆದ್ರ್ಕೊಂಬ ಅವಶ್ಯಕತೆ ಇಲ್ಲ. ಬೇಗ ಇವಾಗ ಪೊಲೀಸ್ ಕರೆಸಿ ನಾವು ಅವನಿಗೆ ಏನು ಮಾಡ್ಬೇಕು ಅದನ್ನ ಮಾಡ್ಬೇಕಷ್ಟೇ. ಅದು ಮಾಡ್ದಾಗಲೇ ಸುಮ್ಮನಾಗೋದು.
ಸಂಗೀತ, ಏನು ಮಾಡ್ತಾ ಇದೀಯಾ? ಯಾಕೆಲ್ರು ಹಿಂಗಿದ್ದೀರಾ? ಗುಂಡ ಯಾವಾಗ ಬಂದಪ್ಪ?
ಈಗ ಬಂದ್ವಿ. ಇವಾಗ ಅದೃಷ್ಟ ಬರ್ತಾ ಇದ್ದಾಳೆ ಅಕ್ಕ. ಇವಾಗ ಇಮಿಡಿಯೇಟ್ಲಿ ಇಬ್ಬರು ಮೂವರನ್ನ ಪೊಲೀಸ್ನ ಕರೆಸ್ಬೇಕು ಇಲ್ಲಿಗೆ.
ಹಂಗೆ ವರ್ಷ ತಮ್ಮನೆ ಬಂದ್ಲಾಡ್. ಹಾಂ, ಫೋನ್ ಮಾಡಿ ಕರಿಯೋಣ ಅಂತಿದ್ವಿ, ನೀನೇ ಬಂದೆ. ನಾವು ಊಟ ಮಾಡಿರಲಿಲ್ಲ, ಎಲ್ಲಾರನ್ನೂ ಕರ್ದು ಬರ್ತೀನಿ ಅಂತೇಳಿ ಬಂತು. ಚಿಕನ್ ಸಾರು ಊಟ ಮಾಡೋಕೆ ಎಲ್ಲಾರ್ನಿಗೂ ಹೇಳಿ ಬರ್ತೀನಿ ಅಂತೇಳಿ ಬಂದಿದ್ದು ಇಲ್ಲೇ ಉಳ್ಕಂತಲ್ಲ. ನಾನು ಯಾಕೋ ಬಂದಿಲ್ವಲ್ಲ ನಮ್ಮ ಸಂಗೀತ ಅಂತ ಹೇಳಿ ಕರಿಯೋಣ ಅಂತ ಬಂದೆ. ಯಾಕೆ ಏನಾಯ್ತು ಗುಂಡ? ಯಾಕೆ ಎಲ್ಲರೂ ಹಿಂಗೆ? ನಮಗೆ ಗೊತ್ತೇ ಇಲ್ಲ ನೋಡು. ಎಂಗೇಜ್ಮೆಂಟ್ ಬ್ಯುಸಿ ಆಗೈತ್ಲ, ಬಂದೇ ಇಲ್ಲ. ನಮ್ದು ಎಂಗೇಜ್ಮೆಂಟ್ ಇದ್ದ ದಿನದಿಂದನೂ ಇವಳು ಅದೃಷ್ಟ ಕಾಣೆ ಆಗಿದ್ದಾಳೆ. ಎಲ್ಲಿ ಎಂಬುದು ಗೊತ್ತೇ. ಇವ್ರು ಬರೀ ಸುಮ್ಮನೆ ಅಳ್ತಾ ಕುತ್ಕೊಂಡವ್ರೆ, ಕಂಪ್ಲೇಂಟ್ ಮಾಡಿಲ್ಲ, ಏನಿಲ್ಲ. ಕಂಪ್ಲೇಂಟ್ ಮಾಡಿ ಈಗ ಗುಂಡಾರ್ ಬಂದಮೇಲೆ, ನಮ್ಮ ಬಸಣ್ಣಯ್ಯ ಬಂದಮೇಲೆ ಹೋಗಿ ಕಂಪ್ಲೇಂಟ್ ಮಾಡಿ ಬಂದವ್ರೆ. ಲಸ್ಮಾ ಅಜ್ಜಿನೂ ಎಲ್ಲರೂ ಹೋಗಿ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲ ಕಂಪ್ಲೇಂಟ್ ಮಾಡ್ಕೊಂಡು ಬಂದವ್ರೆ. ಇವಾಗ ಬರ್ತಾ ಇದ್ದಾರಂತೆ. ಅವಳು ಹೆಂಗನ ನಾನು ನಿನ್ನ ಮದುವೆ ಆಗ್ತೀನಿ, ಚೆನ್ನಾಗಿರ್ತೀನಿ ಅಂತೇಳಿ ನಾಟಕ ಆಡಿ ಕರ್ಕೊ ಬರ್ತಾ ಇದ್ದಾಳಂತೆ. ನಾಟಕ ಇಮಿಡಿಯೇಟ್ಲಿ ಇವಾಗ ಇಲ್ಲಿ ಪೊಲೀಸ್ನವ್ರನ್ನ ಕರೆಸ್ಬಿಟ್ಟು ರೆಡ್ ಹ್ಯಾಂಡಾಗ ಅವ್ನ ಮಗನ ಹಿಡ್ಕೊಡ್ಬೇಕು. ಪೊಲೀಸ್ನವ್ರಿಗೆ ಫೋನ್ ಮಾಡಿಬಿಡು ನೀನು. ನೀನು ಡ್ಯೂಟಿಲಿ ರಜಾ ಮಾಡಿದ್ಯಲ್ಲ, ಇಲ್ಲ ಅಂತಂದರೆ ಡ್ಯೂಟಿಗಾದ್ರೂ ನೀನಾದರೂ ಹೋಗಿ ನಿಮ್ಮ ಪರಿಚಯ ಇರೋ ಇವಾಗ ಯಾರಿದ್ದಾರೆ ಡ್ಯೂಟಿಲಿ ಅವ್ರಿಗೆ ಬೇಗ ಫೋನ್ ಮಾಡಿ ಇಲ್ಲಿ ಕರೆಸ್ಬಿಡ್ತೀಯಾ? 2 ದಿನ ಆಯ್ತು ವರ್ಷಿತ ಮನೆ ಬಿಟ್ಟೋಗಿ, ನಮಗೆ ತುಂಬ ಬೇಜಾರಾಗ್ತಾಯಿತ್ತು. ಮಾಡೋಕ್ಕಾಗಲ್ಲ ಕಣಮ್ಮ ವರ್ಷಿತ, ಇವ್ರ ಗೋಳ. ಫೋನ್ ಮಾಡಿ ಕರ್ಸು. ಫೋನ್ ಮಾಡಿ ಕರೆಸ್ಬಿಟ್ಟು ಇವಾಗ ಎಲ್ಲ ನಾವು ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀವಿ. ಒಂದು ಕಂಪ್ಲೇಂಟ್ ಐತೆ, ಇವಾಗ ಪೊಲೀಸ್ ಸ್ಟೇಷನಾಗ ಕಂಪ್ಲೇಂಟ್ ಬರ್ಕೊಟ್ಟಿದ್ದೀವಿ. ಇವಾಗ ನೀನು ಕರೆಸಮ್ಮ, ಇಬ್ಬರನ್ನ ಕರೆಸಿ ಹಿಡ್ಕೊಂಡು ಕೊಡು. ಅಲ್ಲ ನೋಡಿ, ಇಂಥವೇ ಮಾಡೋದಲ್ಲೋಪಾರ್ ನನ್ನ ಮಗ. ಅಲ್ಲ ಮದುವೆ ಆಗಲ್ಲ ಅಂತಂದ್ರು ಏನು ಬಲವಂತ ಮಾಡಿ ಕರ್ಕೊಂಡೋಗಿ ಅವನಂತಲ್ಲ. ಯಾರು ಏನು ನನಗೆ ಸರಿಯಾಗಿ ಅರ್ಥ ಆಗ್ತಿಲ್ಲ ನೀವು ಹೇಳ್ತಾ ಇರೋದು. ಏನು ಸರಿಯಾಗಿ ಹೇಳ್ರಿ. ಯಾರು ಕಿಡ್ನಾಪ್ ಮಾಡಿರೋದು, ಏನಾಗೈತೆ, ಯಾಕೆ ಏನು ನಿನಗೆ ಗೊತ್ತಿಲ್ಲ ಅದೆಲ್ಲನ. ಇಲ್ಲಿ ನೋಡಿ, ಇವನು ಗುಂಡಂಗೆ ಮದುವೆ ಮಾಡ್ಕೊಂಡು ಹೋಗಕ್ಕೆ ಅಂತೇಳಿ ನೋಡ್ಕೊಂಡು ಹೋಗಕ್ಕೆ ಬಂದಿದ್ರು ಅದೃಷ್ಟನ. ಅದೃಷ್ಟನ ಮದುವೆ ಮಾಡ್ಕೊಂಡು ಹೋಗಕ್ಕೆ ಬರ್ತಾ ಇದ್ದಾರೆ ಅಂತೇಳಿ ಆ ನನ್ನ ಮಗ ಯಾರು ಅಂತಂದರೆ ಈಗ ಇವರು ಬಸಣ್ಣ ಐತಲ್ಲ, ಅವರು ಹೆಂಡತಿ ಚೌಡಮ್ಮ ಐತಲ್ಲ, ಅವ್ರ ಅಕ್ಕಯ್ಯ, ಅವ್ರ ಅಕ್ಕನ ಮಗ ಅವನು. ಇಲ್ಲೇ ಪಕ್ಕದಲ್ಲೆಲ್ಲ ಅದೃಷ್ಟನ ಇಲ್ಲೇ ಪ್ರದಿ ಜೊತೆ ಬರೋನಲ್ಲ ಸುತ್ತಾಯಕ್ಕೆ. ಪ್ರದಿ ಜೊತೆ ಬರಬೇಕಾದ್ರೆ ನೋಡಿದಾನೆ, ಚೆನ್ನಾಗಿರೋದು ನೋಡಿ ಎಲ್ಲನ. ಇವಾಗ ಇವನಿಗೆ ಸೆಟ್ ಆಗೈತೆ ಎಂಬುದು ಗೊತ್ತಾದ್ಮೇಲೆ ಒಟ್ಟೂರಿಗೆ ನಾನು ಇಷ್ಟಪಡ್ತಿದ್ದೆ, ನಾನು ಅವಳ ಹುಡುಗಿನ ಮದುವೆ ಆಗಬೇಕು, ನೀನು ಹೆಂಗೆ ಆಗ್ತೀಯ ಹಂಗೆ ಹಿಂಗೆ ಅಂತ ಇವನ ಮೇಲೆ ಜಗಳ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ರು ಹೆಣ್ಣು ಕೇಳೋಕ್ಕೆ. ಇವ್ರು ಕೊಡಲ್ಲ ಅಂತಂದರು, ಅವಳು ಕೊಡಲ್ಲ, ನಾನು ಆಗಲ್ಲ ಅಂತ ಮಕ್ಕಳ್ದಂಗೆ ಹೇಳಿಲ್ಲ ಅವಳು ಅದೃಷ್ಟ. ಅದಕ್ಕೇ ಇವಾಗ ಆಗಲ್ಲ ಅಂತ ಅಂದ್ಲಲ್ಲ ಅಂತ ಹೇಳಿ ತಿರ್ಗಿ ದೇವಸ್ಥಾನಕ್ಕೆ ಹೋಗಿದ್ಲು. ಅಲ್ಲೂ ಬಲವಂತ ಮಾಡಿದಾನೆ. ಅವಳಿಂದೇನೆ ಹೋಗೋದು, ಅವಳಿಂದೇನೆ ಸುತ್ತರಿಯೋದು, ಹಿಂಗೆಲ್ಲ ಮಾಡಿದಾನೆ. ಅದಕ್ಕೆ ಅವನಿಗೆ ಸಿಟ್ಟು ಬಂದ್ಬಿಡ್ತು. ಅವಳಿಗೆ ಪರ್ಕೆ ತಗೊಂಡು ಹೊಡೆದ್ಬಿಟ್ಲು ದೇವಸ್ಥಾನದಲ್ಲಿ. ಅದು ಅದು ಸಿಟ್ಟಿಗೆ ಆ ನನ್ನ ಮಗ ಕಿಡ್ನಾಪ್ ಮಾಡಿದಾನೆ. ಕಿಡ್ನಾಪ್ ಮಾಡಿ ನಾನು ಮದುವೆ ಆದಾಗ ನಾನು ನಿನ್ನ ಬಿಡಲ್ಲ ಅಂತೇಳಿ ಕೂಡಾಕ್ಬಿಟ್ಟವನೆ ರೂಮ್ನಾಗೆ. ಓ ಹೌದೇನು? ಹ್ಞೂ, ಸರಿ ಸರಿ ಸರಿ. ಮತ್ತು ನನಗೆ ಇದೆಲ್ಲ ಗೊತ್ತೇ ಇರಲಿಲ್ಲ ವಿಷಯ. ನಾನು ಬಂದಿರಲಿಲ್ವಲ್ಲ, ನನಗೊಂದ್ಸಲ ಒಂದು 15 ದಿನ ಟ್ರೈನಿಂಗ್ ಇತ್ತು, ನಾನೆಲ್ಲ ಟ್ರೈನಿಂಗ್ ಹೋಗಿದ್ದೆ, ನನಗೆ ಗೊತ್ತೇ ಇರಲಿಲ್ಲ.
ಹೊಟ್ಟೆ ಉರಿಯಕ್ಕ, ಇವನು ಮದುವೆ ಆಗ್ತಾನಲ್ಲ ಚೆನ್ನಾಗಿರೋ ಹುಡುಗಿನ ಅಂತ ಹೇಳಿ ಆ ರಮ್ಮಯ್ಯ ಇದೆಲ್ಲ ಪಿತೂರಿ ಮಾಡಿರೋದು. ಅದಕ್ಕೆ ಇಲ್ಲಿಗೆ ಬಂದು ಕೇಳವ್ರೆ, ಇವ್ರು ಕೊಡಲ್ಲ ಅನ್ನೋದಕ್ಕೆ ಅವ್ನಿಗೆ ಹೊಟ್ಟುರಿ ಬಂದ್ಬಿಟ್ಟೈತೆ. ಹೆಂಗ ಚೆನ್ನಾಗಿರ್ತಾರಲ್ಲ ಇವರು, ಏನಾದರೂ ಮಾಡಿ ಹಾಳು ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ.
ಮಾಡಬಾರ್ದು ಕಣಮ್ಮ ವರ್ಷಿತ. ಏನಿದ್ರು ಎದ್ರಿ ಬದ್ರಿಗೆ ಒಯ್ದಾಡಬೇಕು, ಮಾತಾಡಬೇಕು. ನಿಮಿಷ ಸುಮ್ಮನಿರಿ, ನಾನು ಎಲ್ಲ ವಿಷಯ ಹೇಳ್ತಾ ಇದ್ದೀನಿ. ಇವಾಗ ಮಧ್ಯದಾಗ ಮಾತಾಡಿದ್ರೆ ಅವ್ರಿಗೆ ಅರ್ಥ ಆಗಲ್ಲ. ಮತ್ತೆ ಸುಮ್ಮನಿರ್ರಿ. ಸಣಪ ತಪ ಬಸಣ್ಣಯ್ಯ, ಡಿಂಪಮ್ಮ ಸುಮ್ಮನಿರಿ, ಎಲ್ಲರೂ ಒಂದು ಕ್ಷಣ ಸುಮ್ಮನಿರಿ. ಸಂಗೀತ ಎಲ್ಲ ಬಿಡಿಸಿ ಹೇಳ್ತಾಳೆ, ಹೇಳಮ್ಮ, ಹೇಳ, ಎಲ್ಲ ಹೇಳು ಅವ್ರಿಗೆ. ಎಲ್ಲ ಬಿಡಿಸಿ ಹೇಳಿರೇನೆ ಈ ವರ್ಷಿತಿಗೆ ಏನು ಏನು ಎತ್ತ ಏನಾಗೈತೆ ಎಲ್ಲ ಗೊತ್ತಾದ್ರೆ ತಾನೇ ಅವಳು ಎಲ್ಲ ಫೋನ್ ಮಾಡಿ ಎಲ್ಲ ಮಾತಾಡೋದು, ಸಾಹೇಬ್ರ ತಾಯಿಗೆ ಎಲ್ಲ ಮಾತಾಡ್ತಾಳೆ. ಮಾತಾಡಮ್ಮ, ಅದೇನೆಲ್ಲ ಹೇಳು, ಸಕ್ಳಿಗೆಲ್ಲ ಹೇಳು ಒಂದು ಕಡೆಗಳಿಂದ. ಅದೆಲ್ಲಿ ಬಚ್ಚಿಕ್ಕವನೇ, ಅದೆಲ್ಲ ಇದ್ದಾಳೆ, ಅದೃಷ್ಟ ಅಂಬೋದು ಏನು ಒಬ್ರಿಗೂ ಗೊತ್ತಿಲ್ಲ. ಈಗ ಕಂಪ್ಲೇಂಟ್ ಕೊಟ್ರು ಅವರು ಯಾರು ಏನು ಅಂತ ಎಲ್ಲ ಕೇಳಿದ್ರು. ಹೋಗಿ ಇವಾಗ ಅವ್ರ ಮನೆ ತನಕ ಅವ್ನ ಅರೆಸ್ಟ್ ಮಾಡೋಕ್ಕೆ ಅವನು ಇಲ್ಲ, ಅವನು ಪತ್ತೆ ಆಗಿ ಕಾಣೆ ಆಗಿದ್ದಾನೆ. ಅವನು ಇಲ್ಲ ಅಂದಮೇಲೆ ಎಲ್ಲ ಕರ್ಕೊಂಡು ಏನಂತ ಕಂಪ್ಲೇಂಟ್ ಕೊಟ್ಟರೆ ಸರಿ ಆಯ್ತು ಹುಡುಕ್ತೀವಿ ಅಂತೇಳಿ ಅವ್ರು ಹೇಳವ್ರೆ. ಸ್ಟೇಷನಲ್ಲಿ ಹೇಳಿದ್ರಂತೆ. ಅವ್ರು ಇವಾಗ ಬರ್ತಾರೆ ತನಿಖೆ ಮಾಡೋಕ್ಕೆ. ಅದಕ್ಕೇ ಇವಾಗ ಅವಳು ಏನು ಮಾಡ್ಯವಳೆ, ಅಲ್ಲಿಂದ ತಪ್ಪಿಸ್ಕೊ ಬರಬೇಕು ಅಂತ ಹೇಳಿ ಹಿಂಗಾದರೆ ಆಗಲ್ಲ, ನಾನು ಮದುವೆ ಆಗು ಮದುವೆ ಆಗು ಅಂತ ಅಲ್ಲೂ ಪೀಡಿಸಿದ್ನಂತೆ. ಅದಕ್ಕೆ ಅವಳು ನಾನು ಒಪ್ಕೊಂಬಲ್ಲ, ಒಪ್ಕೊಂಬಲಿಲ್ಲ ಅಂತಂದ್ರೆ ನಿನ್ನ ಯಾವುದೇ ಕಾರಣಕ್ಕೂ ಇಲ್ಲಿಂದ ಬಿಡೋದಿಲ್ಲ ಅಂತ ಹೇಳಿ ಕೂಡಾಕ್ಬಿಟ್ನಂತೆ. ಅದಕ್ಕೆ ಇವಳು ಅಪಾಯ ಬಲ್ಲವನಿಗೆ ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಅಂತ ಹೇಳಿ ಒಂದು ಉಪಾಯ ಮಾಡ್ಯಾಳೆ. ಸುಮ್ಮನೆ ಇವನು ಮದುವೆ ಆಗೋ ಥರ ನಾನು ನಾಟಕ ಮಾಡಿ ನೀನು ನನಗಿಷ್ಟ ಅದೇ ಹಿಂಗೆ ಹಿಂಗೆ ಅಂತ ಹೇಳಿ ನಾಟಕ ಮಾಡಿಬಿಟ್ಟು ನಾನು ಈಚೆಗೆ ಬಂದುಬಿಡ್ಬೇಕು, ಈಚೆಗೆ ಬಂದ್ಬಿಟ್ಟು ನನ್ನ ಮನೆ ಹತ್ರ ಕರ್ಕೊಂಬಂದು ನಾವು ಗ್ರ್ಯಾಂಡಾಗಿ ಮದುವೆ ಆಗೋಣ ಅಂತೇಳಿ ಕರ್ಕೊಂಬಂದು ಪೊಲೀಸ್ನವ್ರ ಕೈಗೆ ಹಿಡ್ಕೊಂಡು ಕೊಡಬೇಕು ಅಂತ ಈ ರೀತಿ ಪ್ಲ್ಯಾನ್ ಮಾಡಿದ್ದಾಳೆ ಅದೃಷ್ಟ. ಅದಕ್ಕೋಸ್ಕರ ಇವಾಗ ನೀನು ಪೊಲೀಸ್ ಕರ್ಸು. ಅವ್ಳು ಬತ್ತಿದಂಗೆ ಪೊಲೀಸರ ಕೈಗೆ ಸಿಗ್ಬಿಡ್ಬೇಕು ರೆಡ್ ಆ್ಯಂಡ್ I ಹಾಗೆ ಮಾಡು. ಹ್ಞೂ, ಇದ ಮ್ಯಾಟ್ರು. ಸರಿ ಆಯಿತು, ನೀವೇನು ಯೋಚನೆ ಮಾಡಬೇಡಿ ಪತಣ, ನಾನು ಇದ್ದೀನಿ. ನಾನು ನನ್ನ ಮಗನಿಗೆ ಬ್ಯಾಂಡೇಜ್ ಹಾಕಿಸ್ತೀನಿ. ಏನು ಮಾಡ್ಬೇಕು ಅದು ಮಾಡ್ತೀನಿ, ಸುಮ್ಮನೆ ನಿನ್ನ ತಲೆ ಕೆಡಿಸ್ಕೊಂಬೇಡ. ನನ್ನ ಮಗ ಬಂದಿಲ್ಲ ಕೈ ಸಿಗಲಿ ಅವಾಗೈತೆ. ಈಗಲೇ ಫೋನ್ ಮಾಡ್ತೀನಿ, ಈಗಿಂದ ಈಗಲೇ ಫೋನ್ ಮಾಡ್ತೀನಿ ಇರು.
ಹಲೋ ಹಲೋ ಮೇಡಮ್, ನಮಸ್ತೆ.
ನಮಸ್ತೆ ಸರ್. ಇವಾಗ ಒಂದು ಕಂಪ್ಲೇಂಟ್ ಬಂದಿದೆಯಲ್ಲ ಸರ್, ಒಂದು ಹುಡುಗಿ ಕಾಣೆ ಆಗಿದ್ದಾಳೆ ಅಂತ ಹೇಳಿ ಕಂಪ್ಲೇಂಟ್ ಬಂದಿದೆ. ಅದು ಕಂಪ್ಲೇಂಟ್ ತೊಗೊಂಡ್ರಾ ಸರ್?
ತೊಗೊಂಡಿದ್ದೀವಿ ಮೇಡಮ್, ತೊಗೊಂಡಿದ್ದೀವಿ. ಹೇಳಿದ್ರು ಎಲ್ಲ ನಮಗೆ ಇನ್ಫಾರ್ಮ್ ಮಾಡಿ ಹೋಗಿದ್ದಾರೆ, ಕಂಪ್ಲೇಂಟ್ ಮಾಡಿದ್ದಾರೆ, ವಿಚಾರಣೆಗೆ ಹೋಗಬೇಕು. ಅವರು ಯಾರ ಮಗ ಏನು ಎಲ್ಲಿಯವನು ಎಲ್ಲ ತಿಳ್ಕೊಂಡಿದ್ದೀನಿ ಮೇಡಮ್, ಈಗ ಹೋಗಬೇಕು. ಯಾಕೆ ಮೇಡಮ್?
ಏನಿಲ್ಲ ಸರ್, ಇಮಿಡಿಯೇಟ್ಲಿ ಅವ್ನು ಇಲ್ಲಿಗೆ ಬರ್ತಾ ಇದ್ದಾನೆ. ಇಮಿಡಿಯೇಟ್ಲಿ ನನ್ನ ನಿಮಗೆ ಲೊಕೇಶನ್ ಕಳಿಸ್ತೀನಿ. ಇಮಿಡಿಯೇಟ್ಲಿ ಇಲ್ಲಿ ಇವ್ರ ಮನೆ ಹತ್ರ ಬಂದ್ಬಿಡಿ. ಅವ್ನು ಇಲ್ಲಿಗೆ ಬರ್ತಾ ಇದ್ದಾನೆ, ಅವನ್ನ ರೆಡ್ ಹ್ಯಾಂಡಾಗಿ ಹಿಡಿದು ಬಿಡಬೇಕು. ಇಬ್ಬರು ನಿಮ್ಮ ಜೊತೆ ಕರ್ಕೊಂಡು ಬಂದ್ಬಿಡಿ. ಮೇಡಮ್ ಬಂದಿದ್ದಾರಾ ಸರ್?
ಇಲ್ಲ ಮೇಡಮ್, ಮೇಡಮ್ ಇವತ್ತು ರಜಾ ಮಾಡ್ತೀನಿ ಅಂತ ಹೇಳ್ತಿದ್ರು, ನೋಡಬೇಕು. ಇನ್ನೂ ಗೊತ್ತಿಲ್ಲ ಸರ್, ಕನ್ಫರ್ಮಾಗಿ ಬರ್ತೀನೋ ಇಲ್ವೋ ಗೊತ್ತಿಲ್ಲ. ಬರೋದಾದರೆ ಬರ್ತೀನಿ, ಬರಲಿಲ್ಲ ಅಂದರೆ ಇಲ್ಲ ಅಂತ ಹೇಳಿದ್ದಾರೆ. ಬರ್ತೀನಿ ಮೇಡಮ್, ಇಮಿಡಿಯೇಟ್ಲಿ ಬರ್ತೀನಿ ಈಗಲೇ.
ಕಿಡ್ನಾಪ್ ಮಾಡಿ ತುಂಬ ಬಲವಂತ ಮಾಡೋಣಂತೆ ಸರ್, ಮದುವೆ ಆಗು ಮದುವೆ ಆಗು ಅಂತ. ಅದಕ್ಕೆ ಆ ಹುಡುಗಿ ಇವಾಗ ಒಳ್ಳೆ ಉಪಾಯ ಮಾಡಿಬಿಟ್ಟು ತಪ್ಪಿಸ್ಕೊಂಡು ಬರ್ತಾ ಇದ್ದಾಳೆ. ಮದುವೆ ಆಗ್ತೀನಿ ಬಾ, ನಮ್ಮಪ್ಪ ನಮ್ಮಮ್ಮನ ಹತ್ರ ಒಪ್ಪಿಸ್ತೀನಿ, ಹೋಗೋಣ ಬಾ ಅಂತೇಳಿ ಕರ್ಕೊಂಡು ಬರ್ತಾ ಇದ್ದಾಳೆ. ಇಲ್ಲಿ ಬಂದಿದ್ದ ತಕ್ಷಣ ರೆಡ್ ಹ್ಯಾಂಡಾಗಿ ಅವನಿಗೆ ಹಿಡಿಬೇಕು. ಅದಕ್ಕೇನೆ ಬಂದ್ಬಿಡಿ ಎಲ್ಲರೂ, ಬೇಗ ಬಂದ್ಬಿಡಿ ಸರ್. ಜೀಪ್ ತೊಗೊಂಡು ಬಂದ್ಬಿಡಿ, ಬೇಗ ಇಮಿಡಿಯೇಟ್ಲಿ ಬರಬೇಕು.
ಓಕೆ ಮೇಡಮ್, ಓಕೆ ಮೇಡಮ್, ಬಂದ್ವಿ ಬೇಗ.
ಏನಿಲ್ಲ ಪಾತಣ, ಅದೃಷ್ಟ ಬರ್ತಾ ಇದ್ದಾಳೆ. ಬಂದಿದ್ದ ತಕ್ಷಣ ನನ್ನ ಮಗನಿಗೆ ನಾವು ಪೊಲೀಸ್ನವ್ರಿಗೆ ಹಿಡ್ಕೊಡ್ತೀವಿ, ನೀನೇನು ಟೆನ್ಷನ್ ತಗೋಬೇಡ, ಆರಾಮಾಗಿದ್ಬಿಡು. ಆರಾಮಾಗಿರು, ಏನು ಟೆನ್ಷನ್ ತಗೋಬೇಡ, ನಾನಿದ್ದೀನಿ. ನೋಡಿ ಹೆಂಗೆ ಓರ್ಸಿ ತಮ್ಮ ಬರೋದಕ್ಕೆ ಸಮಯಕ್ಕೆ ಸರಿಯಾಗಿ ಫೋನ್ ಮಾಡಿ ಹೇಳ್ಬಿಡ್ತು. ನೀವು ಒಂದು ಸ್ವಲ್ಪ ಹೇಳಿರಿ, ಹೆಂಗೆ ಬೇಗ ಬರ್ತಾರೆ ಅವರು. ಅವ್ರು ಬಂದಾಗ ಅವ್ರು ಇರಲಿಲ್ಲ ಅಂತಂದ್ರೆ ತಪ್ಪಿಸ್ಕೊಬಿಡ್ತಾರೆ. ತಿರ್ಗಾ ಅದು ಇದು ಅಂತೇಳಿ ಒಟ್ಟು ಸವಾಸನೆ ಅಲ್ಲ. ಬಂದಿದ್ದ ತಕ್ಷಣ ನನ್ನ ಮಗನ ರೆಡ್ ಹ್ಯಾಂಡಾಗಿ ಹಿಡಿದು ಬಿಡಬೇಕು. ಅದೇ ಮೇನು. ಇವಾಗ ಸರಿಯಾಗಿ ಬತ್ತಿದಂಗೆನೆ ನಾವು ಇವಾಗ ಅತ್ಲಾಗ ಹೋಗ ನಡೀರಿ. ಬರ್ತಾ ಇದ್ದಾರಂತ ನನ್ನ ಮಗನ ಬಂದೇಟ್ಕೆ ಗೊತ್ತಾಗ್ಬಾರ್ದು ಅದೆಲ್ಲ. ಬಂದೇಟ್ಕೆನೆ ಅಯ್ಯೋ ಇವರೆಲ್ಲ ಇದ್ದಾರೆ ಅಂತೇಳಿ ತಪ್ಪಿಸ್ಕೊಂಡು ಹೋದ್ರು ಹೋದ್ನೆ. ಅಂತ ಲೋಪರ ಅವನು. ವರ್ಷಿತಾ ಪೊಲೀಸ್ನವ್ರನ್ನೆಲ್ಲ ಕರೆಸ್ತಾ ಇದ್ದಾಳೆ. ಇವಾಗ ಅವರು ಬರಬೇಕು, ಪೊಲೀಸ್ನವರು ಬರ್ತಾರೆ. ಇನ್ಮೇಲೆ ಇರೋದು ನೋಡಿ. ಇರೋದು ಚೆನ್ನಾಗೆ ಅವನಿಗೆ ಗ್ರಾಚಾರ ಬಿಡಿಸ್ಬಿಡ್ತಾರೆ. ನೋಡ್ತಾ ಇರಿ, ನೀನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.